ನಮಸ್ಕಾರ ಸ್ನೇಹಿತರೆ, ಡಿವೈನ್ ಫ್ಯಾಕ್ಟ್ಸ್ ಕನ್ನಡ ಚಾನೆಲ್ಗೆ ಸ್ವಾಗತ. ಭಗವಂತನ ಲೀಲೆಗಳು ಅಗಾಧ ಮತ್ತು ಅದ್ಭುತ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಲು ಮಹಾವಿಷ್ಣು ದಶಾವತಾರಗಳನ್ನು ಎತ್ತಿದ. ಮತ್ಸ್ಯ ಅವತಾರದ ನಂತರ ಸತ್ಯಯುಗದಲ್ಲಿ ವಿಷ್ಣು ತಾಳಿದ ಎರಡನೇ ಅವತಾರವೇ ಕೂರ್ಮಾವತಾರ ಅಥವಾ ಆಮೆ ಅವತಾರ. ಒಂದು ಆಮೆ ಇಡೀ ಪರ್ವತವನ್ನೇ ತನ್ನ ಬೆನ್ನ ಮೇಲೆ ಹೊತ್ತಿದ್ದು ಹೇಗೆ? ಸಮುದ್ರ ಮಂಥನದಲ್ಲಿ ವಿಷ್ಣು ಏಕೆ ಆಮೆಯ ರೂಪವನ್ನೇ ಆರಿಸಿಕೊಂಡ? ಮತ್ತು ಸಮುದ್ರದಿಂದ ಹೊರಬಂದ ಹದಿನಾಲ್ಕು ಅದ್ಭುತ ರತ್ನಗಳು ಯಾವುವು? ಬನ್ನಿ, ಇಂದಿನ ವಿಡಿಯೋದಲ್ಲಿ ಈ ರೋಚಕ ಪುರಾಣ ಕಥೆಯನ್ನು ಸಂಪೂರ್ಣವಾಗಿ ತಿಳಿಯೋಣ. ಕಥೆ ಪ್ರಾರಂಭವಾಗುವುದು ಇಂದ್ರನ ಅಹಂಕಾರ ಮತ್ತು ದೂರ್ವಾಸ ಮುನಿಗಳ ಕೋಪದಿಂದ. ಒಮ್ಮೆ ದೇವೇಂದ್ರನು ತನ್ನ ವಾಹನವಾದ ಐರಾವತ ಆನೆಯ ಮೇಲೆ ಮೆರವಣಿಗೆ ಹೋಗುತ್ತಿದ್ದನು. ದಾರಿಯಲ್ಲಿ ಸಿಕ್ಕ ದೂರ್ವಾಸ ಮಹರ್ಷಿಗಳು ಸಾಕ್ಷಾತ್ ಮಹಾಲಕ್ಷ್ಮಿಯ ಪ್ರಸಾದವಾದ ಒಂದು ದಿವ್ಯ ಹೂವಿನ ಹಾರವನ್ನು ಇಂದ್ರನಿಗೆ ನೀಡುತ್ತಾರೆ. ಆದರೆ ಅಧಿಕಾರದ ಮದದಲ್ಲಿದ್ದ ಇಂದ್ರ ಆ ಹಾರವನ್ನು ಭಕ್ತಿಯಿಂದ ಸ್ವೀಕರಿಸದೆ ತನ್ನ ಆನೆಯ ಸೊಂಡಿಲ ಮೇಲೆ ಹಾಕುತ್ತಾನೆ. ಆನೆಗೆ ಹೂವಿನ ಪರಿಮಳದಿಂದ ಕಿರಿಕಿರಿಯಾಗಿ ಆ ಹಾರವನ್ನು ಕೆಳಗೆ ಹಾಕಿ ಕಾಲಿನಿಂದ ತುಳಿದು ಬಿಡುತ್ತದೆ. ಇದನ್ನು ಕಂಡ ರುದ್ರ ಅವತಾರಿ ದೂರ್ವಾಸರಿಗೆ ವಿಪರೀತ ಕೋಪ ಬರುತ್ತದೆ. ಇಂದ್ರ, ಲಕ್ಷ್ಮಿಯ ಪ್ರಸಾದವನ್ನೇ ಅಪಮಾನಿಸುವಷ್ಟು ಅಹಂಕಾರವೇ ನಿನಗೆ? ಇಂದೇ ನಿನ್ನ ಸಿರಿ, ಸಂಪತ್ತು, ಶಕ್ತಿ ಮತ್ತು ವೈಭವಗಳೆಲ್ಲವೂ ನಾಶವಾಗಲಿ ಎಂದು ಶಾಪ ನೀಡುತ್ತಾರೆ. ಆ ಕ್ಷಣವೇ ಲಕ್ಷ್ಮೀದೇವಿಯು ಸ್ವರ್ಗವನ್ನು ತೊರೆದು ಕ್ಷೀರಸಾಗರದಲ್ಲಿ ಮರೆಯಾಗುತ್ತಾಳೆ. ಮೂರು ಲೋಕಗಳಲ್ಲಿ ಬರಗಾಲ ಆವರಿಸುತ್ತದೆ. ಇದೇ ಸಮಯ ಎಂದು ಅಸುರರು ದೇವಲೋಕದ ಮೇಲೆ ಆಕ್ರಮಣ ಮಾಡಿ ಇಂದ್ರನನ್ನು ಸೋಲಿಸುತ್ತಾರೆ. ದಿಕ್ಕುತೋಚದ ದೇವತೆಗಳು ಬ್ರಹ್ಮನ ಜತೆಗೂಡಿ ವೈಕುಂಠಕ್ಕೆ ಹೋಗಿ ಮಹಾವಿಷ್ಣುವಿನ ಬಳಿ ಕಣ್ಣೀರು ಹಾಕುತ್ತಾರೆ. ಆಗ ವಿಷ್ಣುವು ಒಂದು ರಾಜತಾಂತ್ರಿಕ ಉಪಾಯ ಹೇಳುತ್ತಾನೆ. ನೋಡಿ ದೇವತೆಗಳೇ, ಸದ್ಯಕ್ಕೆ ಕಾಲ ನಿಮ್ಮ ಪರವಾಗಿಲ್ಲ. ನೀವು ಅಸುರರ ಜತೆ ಒಪ್ಪಂದ ಮಾಡಿಕೊಳ್ಳಿ. ಸಮುದ್ರವನ್ನು ಮಂಥನ ಮಾಡಿ ಅಮೃತವನ್ನು ಪಡೆಯಿರಿ. ಅದನ್ನು ಕುಡಿದರೆ ನೀವು ಸಾವಿಲ್ಲದವರಾಗುತ್ತೀರಿ ಮತ್ತು ನಿಮ್ಮ ಕಳೆದುಹೋದ ಶಕ್ತಿ ಮರಳಿ ಬರುತ್ತದೆ ಎಂದು ಹೇಳುತ್ತಾನೆ. ವಿಷ್ಣುವಿನ ಮಾತು ಕೇಳಿ ದೇವತೆಗಳು ಮತ್ತು ಅಸುರರು ಒಂದಾಗುತ್ತಾರೆ. ಕ್ಷೀರಸಾಗರವನ್ನು ಕಡೆಯುವುದು ಸುಲಭದ ಮಾತಾಗಿರಲಿಲ್ಲ. ಅದಕ್ಕಾಗಿ ಬೃಹತ್ ಗಾತ್ರದ ಮಂದರ ಪರ್ವತವನ್ನು ಕಡಗೋಲಾಗಿ ತರಲಾಯಿತು. ಶಿವನ ಕತ್ತಿನಲ್ಲಿದ್ದ ಸರ್ಪರಾಜ ವಾಸುಕಿಯನ್ನು ಹಗ್ಗವನ್ನಾಗಿ ಮಾಡಲಾಯಿತು. ವಾಸುಕಿಯ ಬಾಲವನ್ನು ದೇವತೆಗಳು ಹಿಡಿದರು, ತಲೆಯನ್ನು ಅಸುರರು ಹಿಡಿದರು. ಮಂಥನ ಜೋರಾಗಿ ಶುರುವಾಯಿತು. ಆದರೆ ಅಲ್ಲಿ ಒಂದು ದೊಡ್ಡ ಅವಘಡ ಸಂಭವಿಸಿತು. ಮಂದರ ಪರ್ವತಕ್ಕೆ ಕೆಳಗೆ ಯಾವುದೇ ಆಧಾರ ಇಲ್ಲದ ಕಾರಣ ಅದು ತನ್ನ ಭಾರಕ್ಕೆ ತಾನೇ ಕುಸಿದು ಸಮುದ್ರದ ಆಳಕ್ಕೆ ಮುಳುಗಲು ಪ್ರಾರಂಭಿಸಿತು. ದೇವತೆಗಳು ಮತ್ತು ಅಸುರರು ಕಂಗಾಲಾದರು. ಆಗ ಪ್ರತ್ಯಕ್ಷವಾಗಿದ್ದೇ ಸಾಕ್ಷಾತ್ ಮಹಾವಿಷ್ಣು.
ಪರ್ವತವನ್ನು ಮೇಲಕ್ಕೆತ್ತಲು ವಿಷ್ಣುವು ಬೃಹತ್ ಆಮೆಯ ರೂಪವನ್ನು ತಾಳಿದನು. ಇದೇ ಕೂರ್ಮಾವತಾರ. ಪುರಾಣಗಳ ಪ್ರಕಾರ ಈ ಕೂರ್ಮವು ನೂರು ಸಾವಿರ ಯೋಜನಗಳಷ್ಟು ಅಗಲವಾಗಿತ್ತಂತೆ. ವಿಷ್ಣುವು ಸಮುದ್ರದ ತಳಕ್ಕೆ ಹೋಗಿ ತನ್ನ ವಜ್ರದಂತಿರುವ ಬೆನ್ನಿನ ಚಿಪ್ಪಿನ ಮೇಲೆ ಇಡೀ ಮಂದರ ಪರ್ವತವನ್ನೇ ಎತ್ತಿ ಹಿಡಿದನು. ವಿಷ್ಣುವಿಗೆ ಪರ್ವತದ ಭಾರ ಎನಿಸಲೇ ಇಲ್ಲವಂತೆ. ಬದಲಾಗಿ ಮಂಥನ ಮಾಡುವಾಗ ಪರ್ವತವು ತಿರುಗುತ್ತಿದ್ದರೆ ತನ್ನ ಬೆನ್ನಿಗೆ ಸುಖವಾಗಿ ಕಜ್ಜಿ ತೀರಿಸಿದ ಅನುಭವವಾಯಿತು ಎಂದು ಪುರಾಣ ಹೇಳುತ್ತದೆ. ಕೂರ್ಮನ ಸಹಾಯದಿಂದ ಮಂಥನ ಮುಂದುವರಿತು. ಆದರೆ ಅಮೃತ ಬರುವ ಮುನ್ನ ಸಮುದ್ರದಿಂದ ಜಗತ್ತನ್ನೇ ನಾಶ ಮಾಡುವ ಭಯಂಕರವಾದ ಹಾಲಾಹಲ ವಿಷ ಹೊರಬಂತು. ಎಲ್ಲರೂ ಬೆದರಿ ಓಡಿದರು. ಆಗ ಲೋಕಕಲ್ಯಾಣಕ್ಕಾಗಿ ಪರಮಶಿವನು ಆ ವಿಷವನ್ನು ತನ್ನ ಅಂಗೈಯಲ್ಲಿ ತೆಗೆದುಕೊಂಡು ಕುಡಿದುಬಿಟ್ಟನು. ಪಾರ್ವತೀದೇವಿಯು ಆತಂಕದಿಂದ ಶಿವನ ಕತ್ತನ್ನು ಹಿಡಿದಾಗ ವಿಷವು ಕತ್ತಿನಲ್ಲೇ ನಿಂತು ಶಿವನು ನೀಲಕಂಠನಾದನು. ವಿಪತ್ತು ಕಳೆದ ಮೇಲೆ ಸಮುದ್ರದಿಂದ ಒಂದೊಂದೇ ಅದ್ಭುತಗಳು ಹೊರಬರಲಾರಂಭಿಸಿದವು. ಕಾಮಧೇನು, ಉಚ್ಚೈಶ್ರವಸ್ ಕುದುರೆ, ಐರಾವತ ಆನೆ, ಕೌಸ್ತುಭಮಣಿ, ಅಪ್ಸರೆಯರು, ಹೀಗೆ ಹಲವು ರತ್ನಗಳ ನಂತರ ತಾವರೆ ಹೂವಿನ ಮೇಲೆ ಕುಳಿತ ಸಾಕ್ಷಾತ್ ಮಹಾಲಕ್ಷ್ಮಿ ಪ್ರಕಟಳಾದಳು. ಅವಳು ಅಸುರರನ್ನು ಕಡೆಗಣಿಸಿ ಮಹಾವಿಷ್ಣುವಿನ ಕೊರಳಿಗೆ ಹೂಮಾಲೆ ಹಾಕಿ ಅವನನ್ನು ಪತಿಯಾಗಿ ಸ್ವೀಕರಿಸಿದಳು. ಅಂತಿಮವಾಗಿ ವೈದ್ಯರ ದೇವರು ಧನ್ವಂತರಿಯು ಕೈಯಲ್ಲಿ ಅಮೃತ ಕಲಶವನ್ನು ಹಿಡಿದುಕೊಂಡು ಹೊರಬಂದನು. ಅಮೃತಕ್ಕಾಗಿ ಮತ್ತೆ ಯುದ್ಧ ಶುರುವಾದಾಗ ವಿಷ್ಣುವು ಮೋಹಿನಿ ರೂಪವನ್ನು ತಾಳಿ ದೇವತೆಗಳಿಗೆ ಮಾತ್ರ ಅಮೃತವನ್ನು ಉಣಿಸಿ ಅವರನ್ನು ಸಾವಿಲ್ಲದವರಾಗಿ ಮಾಡಿದನು. ಸ್ನೇಹಿತರೆ, ಕೂರ್ಮಾವತಾರವು ನಮಗೆ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತದೆ. ಜೀವನದಲ್ಲಿ ಎಷ್ಟೇ ದೊಡ್ಡ ಭಾರ ಅಥವಾ ಕಷ್ಟ ಬಂದರೂ ದೇವರ ಮೇಲಿನ ನಂಬಿಕೆ ಆ ಭಾರವನ್ನು ಹಗುರ ಮಾಡುತ್ತದೆ. ನಮ್ಮ ಕಷ್ಟಗಳನ್ನು ಬೆನ್ನಿನ ಮೇಲೆ ಹೊತ್ತು ದೇವರು ನಮ್ಮನ್ನು ಕಾಪಾಡುತ್ತಾನೆ. ನಿಮಗೂ ಮಹಾವಿಷ್ಣುವಿನ ಕೂರ್ಮ ಅವತಾರದ ಈ ಕಥೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ. ರೋಚಕ ಪುರಾಣ ರಹಸ್ಯಗಳಿಗಾಗಿ Divine Facts Kannada channel subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.